ಬಂದಿರ್ತಕ್ಕಂಥ, ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಸಹ ನನ್ನ ನಮಸ್ಕಾರಗಳು. ಈ ದಿನ ಏನಿದೆ ಈ ಪ್ರಶಸ್ತಿ ಸಮಾರಂಭ, ಅನೇಕ ಗಣ್ಯರು ಅಂದರೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಕಲಾವಿದರು, ಶಿಲ್ಪಿಗಳು ಹಾಗೂ ಸಂಗೀತ ಆಡ್ತಕ್ಕಂಥವ್ರು ಪ್ರತಿಯೊಬ್ಬರೂ ಇಲ್ಲಿ ಬಂದಿದ್ದಾರೆ. ಯಾವ್ಯಾವ ಊರಿಂದ ಬಂದಿದ್ದಾರೆ ಅಂತ ಗೊತ್ತಿಲ್ಲ, ಆದರೆ ಕನ್ನಡದ ಕಣ್ಮಣಿಗಳು ಎಲ್ಲರೂ ಸಹ. ಇವರು ಕನ್ನಡದಲ್ಲಿ ತಮ್ಮ ಸಾಧನೆ ನಾಟಕಗಳಲ್ಲಿರ್ಬೋದು, ಹಾಡುಗಳಲ್ಲಿರ್ಬೋದು, ಯಕ್ಷಗಾನ ಮತ್ತು ಭಜನೆ, ಭಕ್ತಿಗೀತೆ, ಜನಪದ ಗೀತೆ, ನೃತ್ಯ, ಈ ಎಲ್ಲವುದರಲ್ಲೂ ಸಹ ಗಣನೀಯ ಸಾಧನೆಯನ್ನು ಸಾಧಿಸಿ ಸೇವೆ ಸಲ್ಲಿಸಿದ್ದಾರೆ. ಆದರೆ ಸುಮಾರು 60 ವರ್ಷಕ್ಕಿಂತ ಮೇಲ್ಪಟ್ಟಂಥ ಮುತ್ಸಂದಿಗಳು ನಮ್ಮ ಈ ವೇದಿಕೆಗೆ ಸನ್ಮಾನಕ್ಕೆ ಆಗಮಿಸಿದ್ದಾರೆ. ಆದರೆ ಅವರು ತಮ್ಮ ಇಳಿ ವಯಸ್ಸಿನಲ್ಲಿ ಯಾರೂ ಸಹ ಗುರುತಿಸಿರಲಿಲ್ಲ. ಆದ್ರೂ ಈ ಸ್ವರ ಸಂಗಮ ಕಲಾವೃಂದದವರು ಗುರುತಿಸಿ ಅವ್ರಿಗೆ ಆಹ್ವಾನಿಸಿ ಇಲ್ಲಿ ಸನ್ಮಾನ ಮಾಡ್ತಾರೆ. ಸನ್ಮಾನ ಮಾಡುವಾಗ ನಮಗೆ ಅನಿಸುತ್ತೆ, ಈ ಸರ್ಕಾರದ ವತಿಯಿಂದ ಒಂದು ಸಹಾಯಧನ ಸಹ ಇಲ್ಲ ಅವ್ರಿಗೆ, ಪಿಂಚಣಿ ಅವ್ರಿಗೆ ಮಾಡಿಸಿ ಕೊಡೋದಕ್ಕೆ ಈ ನಮ್ಮಂಥ ಒಂದು ಸಂಘ ಸಂಸ್ಥೆಗಳು ಮುಂದೆ ಬಂದು ಅವ್ರನ್ನ ಗುರುತಿಸಿ ಒಂದು ಸಹಾಯ ಮಾಡಿದರೆ ಈ ನಮ್ಮ ಕಲೆಗೆ ಒಂದು ಬೆಲೆ ಸಿಗುತ್ತೆ ಅಂತೇಳಿ ನಾನು ಎಲ್ಲರನ್ನ ಕೇಳ್ಕೊತೇನೆ.